ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಅಂತಾರಾಷ್ಟ್ರೀಯ ವಿದ್ಯಮಾನಗಳಿದಾವಲ್ಲ, ಅವು ತುಂಬ ಕುತೂಹಲಕಾರಿಯಾಗಿರ್ತವೆ, ಬಹಳಷ್ಟು ರೋಚಕವಾಗಿರ್ತವೆ. ಯಾವುದೋ ಒಂದು ಪತ್ತೇದಾರಿ ಕಾದಂಬರಿಯನ್ನು ಓದಿದ ಹಾಗಿರುತ್ತೆ. ಆದರೆ ನನ್ನಲ್ಲಿ ಆಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನಂದರೆ, ದೇಶದಲ್ಲಿಯೇ ಹಲವಾರು ವಿದ್ಯಮಾನಗಳಿರುವಂಥ ಸಂದರ್ಭದಲ್ಲಿ ಅದನ್ನು ಬಿಟ್ಟು ಯಾವುದೋ ಅಂತಾರಾಷ್ಟ್ರೀಯ ವಿಚಾರವನ್ನು ಮಾತನಾಡುವುದು ಎಷ್ಟು ಮಟ್ಟಿಗೆ ಸೂಕ್ತ, ಅದಕ್ಕೆ ಆದ್ಯತೆ ಕೊಡಬೇಕಾ ಅನ್ನುವಂಥ ಆಲೋಚನೆಯಿಂದಾಗಿ ಅಂಥ ವಿಷಯಗಳನ್ನು ತಮ್ಮೆದುರಿಗೆ ಪ್ರಸ್ತುತ ಪಡಿಸಿರೋದಿಲ್ಲ. ಉದಾಹರಣೆಗೆ ಹೇಳ್ತೀನಿ, ನಿಮಗೆ ಗೊತ್ತು, ನಮ್ಮ ನೇವಲ್ ಆಫೀಸರ್ ಜಾಧವ್ನನ್ನು ಅಫ್ಘಾನಿಸ್ತಾನದಿಂದ ಎತ್ಕೊಂಡು ಹೋಗ್ತಾರೆ. ಎತ್ಕೊಂಡೋಗಿ ಇಷ್ಟು ವರ್ಷ ಆದ ಮೇಲೆ ಯಾವ ವ್ಯಕ್ತಿ ಆತನನ್ನು ಆ ರೀತಿ ಅಪಹರಿಸಿದರೋ ಆ ವ್ಯಕ್ತಿಯನ್ನ ರಂಜಾನ್ ದಿವಸ ಆತ ಮಸೀದಿಯಿಂದ ನಮಾಜ್ ಮಾಡಿ ಹೊರಗೆ ಬರುವಾಗ ಅಜ್ಞಾತ ವ್ಯಕ್ತಿಗಳು ಗುಂಡಿಕ್ಕಿ ಕೊಲೆಯನ್ನು ಮಾಡ್ತಾರೆ, ಹತ್ಯೆ ಮಾಡ್ತಾರೆ. ಎಷ್ಟು ವರ್ಷಗಳ ಅಂತರ ಅಂದರೆ ಆ ವ್ಯಕ್ತಿಯನ್ನ ನಿರಂತರವಾಗಿ ಆತನ ಪಹರೆ ಮಾಡ್ತಾ ಇರಬೇಕು, ಗೂಢಚರ್ಯೆ ಮಾಡಬೇಕು, ಸಂದರ್ಭಕ್ಕಾಗಿ ಕಾಯಬೇಕು, ಯಾರಿಗೂ ಗೊತ್ತಾಗಲಾರದ ಹಾಗೆ ಆತನನ್ನು ಆಗಂತುಕರು ಮುಗಿಸಿ ಹಾಕಬೇಕು. ಇಷ್ಟೆಲ್ಲ ಮಾಡಲಿಕ್ಕೆ ಎಷ್ಟು ಶ್ರಮ ಇದೆ, ಇದರಿಂದ ನಡೆಯುವಂಥ ವಿದ್ಯಮಾನಗಳು ಹೇಗಿರ್ತವೆ ಮತ್ತು ಭಾರತ ದೇಶ ಯಾವ ರೀತಿ ಶತ್ರುಗಳನ್ನು ದಮನ ಮಾಡ್ತಾ ಇದೆ ಅನ್ನುವುದು ನಿಮಗೆ ಅರ್ಥ ಆಗತ್ತೆ. ಇವತ್ತು ನಾನು ತಮ್ಮೆದುರಿಗೆ ಪ್ರಸ್ತಾಪ ಮಾಡ್ತಾ ಇರುವಂಥ ವಿಚಾರ ಈ ಲಲಿತ್ ಮೋದಿದು. ಮೊನ್ನೆ ತಾನೇ ನಾವು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಹದಿಮೂರು ವರ್ಷಗಳ ನಂತರ, ಹನ್ನೆರಡು ವರ್ಷಗಳ ನಂತರ ಈ ಬಾರಿ ಮತ್ತೆ ಚಾಂಪಿಯನ್ ಆಗಿ, ಚಾಂಪಿಯನ್ ಆಫ್ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದೆ ಭಾರತ ದೇಶ ಕ್ರಿಕೆಟ್ನಲ್ಲಿ. ಈ ಕ್ರಿಕೆಟ್ನಲ್ಲಿ ಭಾಳ ದೊಡ್ಡ ಮಟ್ಟದ ಸಂಚಲನೆ ಮಾಡಿದಂಥ ವ್ಯಕ್ತಿ ಲಲಿತ್ ಮೋದಿ, ಅದಕ್ಕೆ ಕಲರ್ ಕೊಟ್ಟಂಥ ಮನುಷ್ಯ. ಆದರೆ ದುರ್ದೈವ ಏನಂದರೆ, ಈತ ತನ್ನ ಬುದ್ಧಿಮತ್ತೆಯನ್ನು ಬಳಸಿಕೊಂಡದ್ದು ಯಾವುದಕ್ಕೆ ಅಂತಂದರೆ ಆರ್ಥಿಕ ಅಪರಾಧಗಳನ್ನು ಮಾಡಲಿಕ್ಕೆ, ಭ್ರಷ್ಟಾಚಾರ ಮಾಡಲಿಕ್ಕೆ ಮತ್ತು ಈ ದೇಶವನ್ನು ಲೂಟಿ ಮಾಡಲಿಕ್ಕೆ. ಭಾರತ ದೇಶದಲ್ಲಿ ಈ ರೀತಿ ಲೂಟಿ ಮಾಡಿದವರೆಲ್ಲ ತಕ್ಷಣದಲ್ಲಿ ಆಯ್ಕೆ ಮಾಡುವುದು ಯಾವುದಾದ್ರೂ ಐರೋಪ್ಯ ರಾಷ್ಟ್ರಕ್ಕೆ, ಇಲ್ಲದೆ ಹೋದರೆ ಯುನೈಟೆಡ್ ಕಿಂಗ್ಡಮ್ಗೆ. ನಿಮಗೆ ಗೊತ್ತು, ನಮ್ಮ ವಿಜಯ್ ಮಲ್ಯಾನಿಂದ ಹಿಡಿದು ನೀರವ್ ಮೋದಿಯಿಂದ ಹಿಡಿದು ಮೆಹುಲ್ ಚೋಕ್ಸಿಯಿಂದ ಹಿಡಿದು ಎಲ್ಲ ಹೋಗಿ ಅಡಗಿಕೊಂಡು ಕುಳಿತಿರೋದು ಅಲ್ಲಿ. ಏಕೆಂದರೆ ಅಲ್ಲಿ ಅವರಿಗೆ ಕಾನೂನಿನ ಆಶ್ರಯ ದೊರೆಯುತ್ತೆ, ಅವರನ್ನು ಭಾರತಕ್ಕೆ ಹಸ್ತಾಂತರ ಮಾಡುವುದಿಲ್ಲ. ಒಂದಿಲ್ಲೊಂದು ಪ್ರಕರಣದಲ್ಲಿ ಅಲ್ಲಿಯೇ ಅವರು ಉಳಿಯಬೇಕಾದಂಥ ಅನಿವಾರ್ಯತೆ ಉಳಿಯುತ್ತೆ. ಭಾರತ ದೇಶಕ್ಕೆ ಹಸ್ತಾಂತರವಾಗದೇ ಇರೋದರಿಂದ ಅವ್ರಿಗೆ ಆಗಬೇಕಾದಂಥ ಶಿಕ್ಷೆ ಆಗೋದಿಲ್ಲ.
ಈ ಲಲಿತ್ ಮೋದಿ ಎಂಥ ಚಾಲು ಅಂದರೆ, ಈತ ಒಂದು ದ್ವೀಪವನ್ನು ಆಯ್ಕೆ ಮಾಡ್ಕೋತಾನೆ. ಫಿಜಿ ಬಳಿ ಇರುವಂಥ ಒಂದು ದ್ವೀಪ, ಸೌತ್ ಪೆಸಿಫಿಕ್ನಲ್ಲಿರುವಂಥದ್ದು, ವನವಾಟು ಅಂತ ಆ ದ್ವೀಪದ ಹೆಸರು. ಈ ವನವಾಟು ಅಂತ ದ್ವೀಪದ ವಿಶೇಷತೆ ಏನಪ್ಪ ಅಂದರೆ, ನೀವು ಕೇವಲ ಒಂದೂವರೆ ಕೋಟಿ ರೂಪಾಯಿ ಕೊಟ್ಬಿಟ್ರೆ ನಿಮಗೆ ಅಲ್ಲಿಯ ಪೌರತ್ವವನ್ನು ಕೊಟ್ಬಿಡ್ತಾರೆ. ಕೇವಲ ಪೌರತ್ವ ಬಹಳ ಮುಖ್ಯ ಅಲ್ಲ, ಬರುವಂಥ ನಿಮ್ಮ ಯಾವುದೇ ದುಡ್ಡನ್ನು ಅವರು ಯಾವುದೇ ರೀತಿ ಅದರ ಮೇಲೆ ತೆರಿಗೆಯನ್ನು ಹಾಕುವುದಿಲ್ಲ. ನೀವು ಅಲ್ಲಿಯ ದುಡ್ಡನ್ನು ಬೇರೆ ಕಡೆ ರಫ್ತು ಮಾಡಿದರೆ, ಬೇರೆ ಕಡೆ ಕಳಿಸಿಕೊಟ್ಟರೆ ಅದರ ಮೇಲೆ ಯಾವುದೇ ರೀತಿಯ ಕಡಿವಾಣ ಇರೋದಿಲ್ಲ. ಅಂದರೆ ನಿಮಗೆ ಆರ್ಥಿಕ ಅಪರಾಧ ಮಾಡಲಿಕ್ಕೆ ಹೇರಳವಾದಂಥ ಸಮೃದ್ಧವಾದಂಥ ಅವಕಾಶ ಇರುವಂಥ ಒಂದು ಪುಟ್ಟ ದೇ ದ್ವೀಪ ಯಾವುದಾದರೂ ಇದ್ದರೆ ಅದು ವನವಾಟು ಎನ್ನುವಂಥ ದೇಶ. ಈತ ಎಂಥ ಖತರ್ನಾಕ್ ಅಂದರೆ ಎಲ್ಲವನ್ನು ಹುಡುಕಿ ಎಕ್ಸ್ಪ್ಲೋರ್ ಮಾಡಿ ಕೊನೆಗೆ ಬಂದು ಈ ವನವಾಟುವಿನಲ್ಲಿ ಪೌರತ್ವವನ್ನು ಪಡೆಯಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆ ದೇಶ ಒಪ್ಕೊಳ್ಳುತ್ತೆ. ಒಂದು ದೇಶದ ಪೌರತ್ವವನ್ನು ನೀವು ಪಡೆಯಬೇಕು ಅಂದರೆ ನಿಮ್ಮ ಮೂಲ ಪೌರತ್ವ ಯಾವುದಿದೆ ಅದನ್ನು ನೀವು ಸರೆಂಡರ್ ಮಾಡಬೇಕಾಗತ್ತೆ. ರಾಹುಲ್ ಗಾಂಧಿ ಅವರು ಒಬ್ಬರನ್ನು ಬಿಟ್ಟರೆ ಬಾಕಿ ಎಲ್ಲರೂ ಸರೆಂಡರ್ ಮಾಡ್ತಾರೆ. ರಾಹುಲ್ ಗಾಂಧಿ ನೋಡಿ, ಈಗ ಇರುವಂಥ ಮಾಹಿತಿಯ ಪ್ರಕಾರ ಆತ ಇಟಲಿಯ ಸಂಜಾತ, ಇಟಲಿಯ ಪೌರತ್ವವನ್ನು ಹೊಂದಿದ್ದಾರೆ ಅನ್ನುವಂಥ ಮಾಹಿತಿ. ಎರಡನೇದು, ಯುನೈಟೆಡ್ ಕಿಂಗ್ಡಮ್ನಲ್ಲಿ ನಾನು ಪೌರ ಪೌರ ಅಂಥೇಳಿ ಅಲ್ಲಿಯ ಟ್ಯಾಕ್ಸೇಷನ್ ಡಿಪಾರ್ಟ್ಮೆಂಟಿಗೆ ಬರೆದಿದ್ದಾರೆ. ಮೂರನೇದಾಗಿ ಭಾರತದಲ್ಲಿ ಇವರ ಪಾಸ್ಪೋರ್ಟ್ ಇದೆ. ಒಂದು ಪಾಸ್ಪೋರ್ಟ್ ಇರುವಾಗಲೇ ಇನ್ನೊಂದು ಪಾಸ್ಪೋರ್ಟನ್ನು ಹೊಂದಬಾರದು, ಇದು ಕಾನೂನು ರೀತಿಯ ಅಪರಾಧ. ಆದರೆ ರಾಹುಲ್ ಗಾಂಧಿ ಅವರಿಗೆ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಭಯ ಇಲ್ಲ, ಆತಂಕ ಇಲ್ಲ. ಅದರ ಕುರಿತಾಗಿ ಈಗಾಗಲೇ ಪ್ರಕರಣ ನಡೀತಾ ಇದೆ, ಅದರ ಬಗ್ಗೆ ಇನ್ನೊಂದು ಸಲ ಮಾತಾಡೋಣ. ಆದರೆ ಈ ಲಲಿತ್ ಮೋದಿ ಏನು ಮಾಡ್ತಾರೆ, ಯಾವಾಗ ವನವಾಟುವಿನ ಪೌರತ್ವ ಸಿಗತ್ತೆ ಅಂತ ಖಚಿತ ಆಗತ್ತೋ, ಪಾಸ್ಪೋರ್ಟ್ ಲಭ್ಯ ಆಗತ್ತೆ ಅಂತ ಕನ್ಫರ್ಮ್ ಆಗತ್ತೋ, ಆದ ತಕ್ಷಣ ಭಾರತದ ತನ್ನ ಪೌರತ್ವವನ್ನು ಸರೆಂಡರ್ ಮಾಡುವ ಕೆಲಸ ಮಾಡಲಿಕ್ಕೆ ಹೋಗ್ತಾರೆ. ತಕ್ಷಣ ಆಕ್ಟಿವೇಟ್ ಆಗೋದು ಭಾರತದ ಬೇಹುಗಾರಿಕಾ ವ್ಯವಸ್ಥೆ. ನಮ್ಮ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಇದ್ದಾರಲ್ಲ, ಅವರು ತಕ್ಷಣದಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ. ಕಾರ್ಯಪ್ರವೃತ್ತರಾಗುವುದು ಅಷ್ಟೇ ಅಲ್ಲ, ಈತನನ್ನು ಹೇಗೆ ಸದೆಯ ಬಡಿಯಬೇಕು ಆ ರೀತಿ ಸದೆ ಬಡಿಯಲಿಕ್ಕೆ ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಕರೆಗಳನ್ನು ಮಾಡಬೇಕು ಮಾಡಿ ಕೊನೆಗೆ ಈತ ಭಾರತದಲ್ಲಿ ಆರ್ಥಿಕ ಅಪರಾಧಿ, ಈತನಿಗೆ ಯಾವುದೇ ಕಾರಣಕ್ಕೂ ಅಲ್ಲಿಯ ಪೌರತ್ವವನ್ನು ಕೊಡಬಾರದು ಅನ್ನುವಂಥ ಕಟ್ಟಾಜ್ಞೆಯನ್ನು ವಿಧಿಸ್ತಾರೆ ಆ ದೇಶಕ್ಕೆ, ವನವಾಟುವಿಗೆ. ವನವಾಟು ಸರ್ಕಾರ ಭಾರತ ದೇಶದಂಥ ಭಾರತ ದೇಶ ಹೇಳಿದ ಸಂದರ್ಭದಲ್ಲಿ ಅದನ್ನು ನಗಣ್ಯ ಮಾಡಲಿಕ್ಕಾಗೋದಿಲ್ಲ, ನಿರಾಕರಣೆ ಮಾಡಲಿಕ್ಕಾಗೋದಿಲ್ಲ. ಈ ಲಲಿತ್ ಮೋದಿಯ ಏನು ಮನವಿ ಇರುತ್ತೆ ಪೌರತ್ವದ್ದು, ಅದನ್ನು ನಿರಾಕರಣೆ ಮಾಡತ್ತೆ. ಅಜಿತ್ ಡೋವಲ್ ಮಾಡಿದಂಥ ಒಂದು ಕೆಲಸ ಇವತ್ತು ಈತನಿಗೆ ಉರುಳಾಗಿ ಸಂಭವಿಸಿದೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆಯನ್ನು ಹೇಳಬೇಕು. ಏನು, ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂತ ಇದೆ. ಇದು ಕಳೆದ ಜಾನ್ಸನ್ ಕಾಲದಿಂದನೂ ಭಾರತದ ಜೊತೆ ಮಾತುಕತೆ ನಡೀತಾ ಇದೆ. ಜಾನ್ಸನ್ ಕಾಲದಿಂದ ಈಗ ಸ್ಟಾರ್ಮರ್ವರೆಗೂ ಎಲ್ಲ ಪ್ರಧಾನಿಗಳು ಬರ್ತಾರೆ, ಬಂದು ಭಾರತದ ಜೊತೆ ನಮಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗಬೇಕು ಅನ್ನುವಂಥ ಚರ್ಚೆ ನಡೆಯುತ್ತೆ. ಭಾರತವು ಅದನ್ನೇ ಬಯಸುತ್ತೆ. ಆದರೆ ಭಾರತ ಒಂದು ಕಂಡೀಷನ್ ಹಾಕಿದೆ, ಏನಂತ ನೋಡಿ, ನಿಮ್ಮಲ್ಲಿಗೆ ನಾವು ಬರಬೇಕಂದ್ರೆ ಭಾರತದಿಂದ ಯುನೈಟೆಡ್ ಕಿಂಗ್ಡಮ್ಗೆ, ಬ್ರಿಟಿಷ್ ರೂಲ್ಗೆ ಬರಬೇಕು ಅಂತಂದರೆ ನಮಗೆ ನೂರೆಂಟು ವಿಘ್ನಗಳನ್ನು ಉಂಟು ಮಾಡ್ತೀರಿ, ನೂರೆಂಟು ಕಂಡೀಷನ್ಸ್ ಹಾಕ್ತೀರಿ, ಷರತ್ತುಗಳನ್ನ ಹಾಕ್ತೀರಿ, ನೀವು ವೀಸಾ ಕೊಡಲಿಕ್ಕೆ ಸತಾಯಿಸ್ತೀರಿ. ನಿಮ್ಮವರು ಮಾತ್ರ ತುಂಬ ಸರಳವಾಗಿ ಭಾರತಕ್ಕೆ ಬರುವ ಹಾಗೆ ವ್ಯವಸ್ಥೆಯನ್ನು ಮಾಡ್ಕೋತೀರಿ. ನೀವು ಭಾರತಕ್ಕೆ ಬರಲಿಕ್ಕೆ ಹೇಗೆ ಸರಳವಾಗಿ ಬರಲಿಕ್ಕೆ ಅವಕಾಶ ಇದೆಯೋ ಅದೇ ರೀತಿ ನಮ್ಮಿಂದ ಇಲ್ಲಿಂದ ವಿದ್ಯಾರ್ಥಿಗಳಾಗಲಿ ಅಥವಾ ಟೂರಿಸ್ಟ್ಗಳಾಗಲಿ ಯಾರಾದರೂ ಹೋಗುವುದಾದರೆ ಅವ್ರಿಗೂ ವೀಸಾ ಈ ಪ್ರೊಸೆಸ್ ಏನಿದೆ ಅದನ್ನು ಸುಲಭ ಮಾಡಿ ಕೊಡಬೇಕು, ನಂಬರ್ ಒನ್. ಎರಡನೇದು, ಭಾರತದಲ್ಲಿ ಯಾರ್ಯಾರು ಆರ್ಥಿಕ ಅಪರಾಧವನ್ನು ಮಾಡಿದ್ದಾರೆ, ಅದು ವಿಜಯ್ ಮಲ್ಯ ಈಗ ಯುನೈಟೆಡ್ ಕಿಂಗ್ಡಮ್ನಲ್ಲಿ ವಾಸಿಯಾಗಿ ವಾಸವಾಗಿದ್ದಾರೆ. ಮುಂದೆ ಇವರು ಮೆಹುಲ್ ಚೋಕ್ಸಿ ನೋಡಿದರೆ ಕರಿಬಿಯನ್ ಐಲ್ಯಾಂಡ್ನಲ್ಲಿ ಉಳ್ಕೊಂಡಿದ್ದಾನೆ, NeeravModi ಅಲ್ಲೇ ಇದ್ದಾರೆ. ಇವರೆಲ್ಲರೂ ಅಲ್ಲೇ ಸುತ್ತಮುತ್ತಲು ಉಳ್ಕೊಂಡಿರುವಂಥ ಜನ. ನಮ್ಮ ಆರ್ಥಿಕ ಅಪರಾಧಿಗಳು ಯಾರಿದ್ದಾರೋ ಅವರಿಗೆ ನೀವು ಕಾನೂನು ರೀತ್ಯ ಒಂದಿಲ್ಲ ಒಂದು ಕಾರಣವನ್ನೊಡ್ಡಿ ಅವರನ್ನು ಅವರಿಗೆ ರಕ್ಷಣೆಯನ್ನು ಕೊಡ್ತಾ ಇದ್ರಿ. ನೀವು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಭಾರತ ಜೊತೆ ಒಪ್ಪಂದವನ್ನು ಮಾಡಿಕೋಬೇಕು ಅಂದರೆ ಮೊದಲು ನಮ್ಮ ಆರ್ಥಿಕ ಅಪರಾಧಿಗಳು ಯಾರಿದಾರೋ, ನಮ್ಮ ಭ್ರಷ್ಟರು ಯಾರಿದಾರೋ ನಮ್ಮ ದೇಶದವರು, ಅವ್ರನ್ನೆಲ್ಲ ನೀವು ವಾಪಸ್ ಕಳಿಸ್ಬೇಕು. ಅವರು ವಾಪಸ್ ಬಂದಾದ ಮೇಲೆ ನಮ್ಮ ನಿಮ್ಮ ಮಧ್ಯೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನುವಂಥ ಮಾತನ್ನು ಡಾಕ್ಟರ್ ಎಸ್ ಜೈಶಂಕರ್ ಅವರು ಮೊನ್ನೆ ಸ್ಟಾರ್ಮರ್ ಅವ್ರನ್ನ ಭೇಟಿಯಾದ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಸ್ಟಾರ್ಮರ್ಗಾಗಿರುವಂಥ ಸಮಸ್ಯೆ ಏನು? ಆರ್ಥಿಕವಾಗಿ ಕುಸಿದು ಹೋಗಿರುವಂಥ ರಾಷ್ಟ್ರ ಯುನೈಟೆಡ್ ಕಿಂಗ್ಡಮ್ಮು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಮತಾಂಧರಿಂದ ತುಂಬಿ ತುಳುಕ್ತಾ ಇದೆ. ಒಂಬತ್ತು ಜನ ಮೇಯರ್ಗಳು, ಲಂಡನ್ ಸೇರಿ ಒಂಬತ್ತು ಜನ ಮೇಯರ್ಗಳು ಮುಸಲ್ಮಾನರಿದ್ದಾರೆ. ಪ್ರತಿ ದಿವಸ ಬ್ರಿಟಿಷ್ ಮಕ್ಕಳ ಮೇಲೆ ನಿರಂತರವಾದಂಥ ಸಾಮೂಹಿಕ ಅತ್ಯಾಚಾರ ನಡೀತಾ ಇದೆ. ಕಾನೂನು ರೀತಿಯ ಅವರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆರ್ಥಿಕವಾಗಿ ಕುಸಿದು ಹೋಗಿದೆ ಬ್ರೆಕ್ಸಿಟ್ ಆದಮೇಲೆ. ಐರೋಪ್ಯ ರಾಷ್ಟ್ರಗಳ ಜೊತೆ ಯಾವುದೇ ರೀತಿಯ ಆರ್ಥಿಕ ವಹಿವಾಟು ಮಾಡಲಿಕ್ಕೆ ನಿರಾ ನಿರಾತಂಕವಾಗಿ ಮಾತು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವ ದುರಹಂಕಾರವನ್ನು ಬ್ರಿಟಿಷ್ ಮೆರೆದಿತ್ತು, ಸೂರ್ಯ ಮುಳುಗದ ನಾಡು ಅಂತ ತಮ್ಮನ್ನು ತಾವು ಕರ್ಕೋತಾ ಇದ್ರು, ಅಂಥವ್ರೀಗ ಭಿಕ್ಷೆ ಬೇಡುವ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಆರ್ಥಿಕವಾದಂಥ ಸಂಪೂರ್ಣವಾದಂಥ ಪತನ, ರಾಜಕೀಯವಾಗಿ ಒಂದು ಸದೃಢತೆ ಇರಲಾರ್ದಂಥ ರಾಷ್ಟ್ರ ಯುನೈಟೆಡ್ ಕಿಂಗ್ಡಮ್. ಹೀಗಿರುವ ಸಂದರ್ಭದಲ್ಲಿ ಭಾರತದಂಥ ಅತಿ ದೊಡ್ಡ ಮಾರುಕಟ್ಟೆಯನ್ನು ಕಳ್ಕೊಳ್ಳಿಕ್ಕೆ ಯುನೈಟೆಡ್ ಕಿಂಗ್ಡಮ್ ಸಿದ್ಧರಿಲ್ಲ. ಈ ವಿಜಯ್ ಮಲ್ಯ ಕುರಿತು ವಿಜಯ್ ಮಲ್ಯ ಕುರಿತಾಗಿ ಇಂಟೆಲಿಜೆನ್ಸ್ ಅಲ್ಲಿಯ ಕೋರ್ಟ್ ಕೇಳುತ್ತೆ, ಏನಂತ, ನೀವು ವಿಜಯ್ ಮಲ್ಯ ಬಂದರೆ ಯಾವ ಜೈಲಿನಲ್ಲಿ ಅವ್ರನ್ನ ಇಡ್ತೀರಿ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತ ಕೇಳ್ತೇನೆ. ನೋಡಿ, ಆತ ಭಾರತದಲ್ಲಿ ಆರ್ಥಿಕ ಅಪರಾಧವನ್ನು ಜರುಗಿಸಿರುವಂಥದ್ದು, ಸಬ ನೂರಾರು ಕೋಟಿ ರೂಪಾಯಿಗಳ ಲೂಟಿಯಾಗಿ ಹೋಗಿದೆ ಆತನಿಂದ ಬ್ಯಾಂಕ್ಗಳ ಮೂಲಕ.
ಆತನ ಮೇಲೆ ಕ್ರಮ ಕೈಗೊಳ್ಳಬೇಕಾದಂಥ ಅನಿವಾರ್ಯತೆ ಭಾರತಕ್ಕಿದೆ. ಆದರೆ ಅಲ್ಲಿಯ ಕೋರ್ಟ್ ಕೇಳುತ್ತೆ, ಆತನನ್ನು ಯಾವ ಸೆಲ್ನಲ್ಲಿ ಇಡ್ತೀರಿ ಅಂತ. ಇಲ್ಲಿ ಇಂಟೆಲಿಜೆನ್ಸ್ ಆಫೀಸರ್ಗಳು ಅದರ ವಿಡಿಯೋ ಚಿತ್ರೀಕರಣ ಮಾಡಿ ಈಗ ಅಲ್ಲಿಗೆ ತೆಗೆದುಕೊಂಡು ಹೋಗಿದ್ದಾರೆ ಯುನೈಟೆಡ್ ಕಿಂಗ್ಡಮ್ಗೆ. ನಾವು ಈ ಅಜಿತ್ ದೋವಲ್ ಇದ್ದಾರಲ್ಲ, ಅಜಿತ್ ದೋವಲ್ ಬಗ್ಗೆ ಒಂದು ಮಾತ್ರ ನಿಮ್ಗೆ ಹೇಳಲೇಬೇಕು. ಏನು, ಅಜಿತ್ ದೋವಲ್ ಎಲ್ಲಿಯೂ ನೇರವಾಗಿ ಯಾವುದೇ ಪ್ರಕರಣದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಯಾವ್ಯಾವ ದೇಶದಲ್ಲಿ ಯಾರ್ಯಾರು ಭಾರತ ವಿರೋಧಿ ಶಕ್ತಿಗಳಿದಾರೋ ಅಲ್ಲಿ ಒಬ್ಬೊಬ್ಬ ವ್ಯಕ್ತಿಗಳನ್ನು ಪ್ಲ್ಯಾಂಟ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಅವರು ಅದೇ ದೇಶದಲ್ಲಿರ್ತಾರೆ, ಅಲ್ಲಿಯ ಚಲ ಅಲ್ಲಿಯ ನಮ್ಮ ಲಿಸ್ಟನ್ನು ಇಟ್ಕೋತಾರೆ, ಅಲ್ಲಿ ಅವರ ಚಲನವಲನವನ್ನು ನೋಡ್ತಿರ್ತಾರೆ, ವರ್ಷಗಟ್ಟಲೆ ಅವರನ್ನು ಕಾಯ್ತಾರೆ. ಸಂದರ್ಭವನ್ನು ನೋಡಿ ಅವರ ಮೇಲೆ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕೋ ಅಂಥ ಕ್ರಮವನ್ನು ಯಾವುದೇ ಬೇಧಡಕ್, ಯಾವುದೇ ರೀತಿಯದಾದಂಥ ಅನುಮಾನ ಇರಲಾರ್ದ ಹಾಗೆ ಮುಗಿಸಿ ಬಂದ್ಬಿಡ್ತಾರೆ. ಅದು ಕಳೆದ ಆರೇಳು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇರೋದು. ಈಗ ನಮ್ಮ ಜಾಧವ್ ಅವರನ್ನು ಯಾರು ಅಪಹರಿಸಿದ್ರಲ್ಲ, ಆತನನ್ನು ಯಾವ ರೀತಿ ಮುಗಿಸಿದ್ರು ಅಂದರೆ ಕಲ್ಪನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗಲಾರದಂಥ ಊಹಾತೀತವಾದಂಥ ಕಾರ್ಯಾಚರಣೆಯನ್ನು ಮಾಡಿದ್ರು. ನನಗೆ ಭಾರಿ ಖುಷಿಯಾಗೋಯ್ತು. ಒಬ್ಬ ಅಜಿತ್ ದೋವಲ್ ಅಂತ ವ್ಯಕ್ತಿ ಇದ್ದರೆ, ಒಬ್ಬ ಡಾಕ್ಟರ್ ಜಯಶಂಕರ್ ಅಂತ ವ್ಯಕ್ತಿ ಇದ್ದರೆ ಭಾರತ ಯಾರಿಂದಲೂ ಹೆದರಬೇಕಾಗಿಲ್ಲ. ಯಾವ ರಾಷ್ಟ್ರದ ಯಾವ ದುಷ್ಕರ್ಮಿಯೂ ನಮ್ಮನ್ನು ಏನೂ ಮಾಡಲಾರ್ದ ಅನ್ನೋದು ಖಚಿತವಾಗಿ ಹೋಗುತ್ತೆ. ಈಗ ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗೋಸ್ಕರ ಆ ರೀತಿಯ ಕಂಡೀಷನ್ಗಳನ್ನು ಹಾಕಿದೆ. ಈ ಲಲಿತ್ ಮೋದಿ ಯಾವ ವನವಾಟುವಿಗೆ ಹೋಗಿ ತನ್ನ ಬದುಕನ್ನು ಮತ್ತೆ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ರು, ಅವರಿಗೆ ಬರೋಬ್ಬರಿಯಾಗಿ ಗೂಟವನ್ನು ಬಡಿದಿದ್ದಾರೆ ಭಾರತ ದೇಶದಿಂದ. ಈತ ಭಾರತಕ್ಕೆ ಮರಳದೆ ಬೇರೆ ಅವಕಾಶವೇ ಇರಲಾರ್ದಂಥ ಸ್ಥಿತಿ ಬಂದೊದಗಿದೆ. ಬಂದು ಭಾರತದ ಜೈಲಲ್ಲಿ ಬಂದು ಬೀಳಲಿದ್ದಾನೆ ಅಂತ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.